S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಬಜೆಟ್ನಲ್ಲಿ ಸಿಂಧನೂರಿಗೆ ಕೌಶಲ್ಯ ತರಬೇತಿ ಕೇಂದ್ರ ಸ್ಥಾಪನೆಗೆ ಅನುಮತಿ ಸ್ವಾಗತಾರ್ಹ: ಬಸನಗೌಡ ಬಾದರ್ಲಿ. ಅಗಲಿದ ಮಾರಪ್ಪಗೆ ಸಿಪಿಐಎಂ ಪಕ್ಷದಿಂದ ಶ್ರದ್ಧಾಂಜಲಿ ಸಭೆ. ದೇವಿ ಕ್ಯಾಂಪ್ ಎನ್ಜಿಬಿ ಶಾಲೆಯಲ್ಲಿ ಅದ್ಧೂರಿ ವಾರ್ಷಿಕೋತ್ಸವ ಸಮಾರಂಭ. ಶೀಘ್ರದಲ್ಲೇ ಒಳಬಳ್ಳಾರಿ ಪ್ರೌಢಶಾಲೆಗೆ ಶೌಚಾಲಯ ವ್ಯವಸ್ಥೆ: ಇಒ ಚಂದ್ರಶೇಖರ್. ರಾಯಚೂರು ಜಿಲ್ಲಾ ಬೆಳೆ ಸಮೀಕ್ಷೆದಾರರ ಸಂಘ ನೂತನ ಸಮಿತಿ ರಚನೆ.
Sudiksha International School and PU College. Nursery to PUC. Admissions open for 2025-2026 batch. Located amidst lush greenery in Gadinadu, Ballari district. Sudiksha International School and PU College. Clean, safe and secure campus. Teacher-student ratio of 1:30 for personalized attention. Activity-based learning with a focus on mutual co-learning. Comprehensive personality development programs. Well-equipped training facilities for skating, horse riding, and swimming. Academic excellence. Smart classrooms. Well-equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious and secure hostels for boys and girls. Spacious playground for sports and recreation. Safe and reliable transportation facilities. Contact us. Sudiksha International School and PU College. Address: Ibrampura, Karchiganuru Road, Siruguppa, Ballari District. Contact number 9019632509 1, 9980322129. Enroll today for your holistic learning experience and all-round development at Sudiksha International School and PU College.
ವಾರ್ತೆಗಳ ವಿವರ. ಚುನಾವಣೆ ಪೂರ್ವದಲ್ಲಿ ಸಿಂಧನೂರು ವಿಧಾನಸಭಾ ಕ್ಷೇತ್ರದಲ್ಲಿ ನವಸಂಕಲ್ಪ ನವಸಿಂಧನೂರು ಎನ್ನುವ ಘೋಷಣೆಯೊಂದಿಗೆ ಕಾಂಗ್ರೆಸ್ ಪಕ್ಷದಿಂದ ಪಾದಯಾತ್ರೆ ಮಾಡಿ ಜನರಿಗೆ ನೀಡಿದ ಭರವಸೆಗೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಂಧನೂರಿಗೆ ಕೌಶಲ್ಯ ತರಬೇತಿ ಕೇಂದ್ರ ಸ್ಥಾಪನೆಗೆ ಆಯವ್ಯಯದಲ್ಲಿ ಸೇರ್ಪಡೆ ಮಾಡಿರುವುದಕ್ಕೆ ಅಭಿನಂದಿಸುವುದಾಗಿ ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರು ಹೇಳಿದರು.
ತಮ್ಮ ಜನಸ್ಪಂದನ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ರಾಗಲಪರ್ವಿ ಮತ್ತು ಬಾದರ್ಲಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳ ಮಧ್ಯದಲ್ಲಿ ಬರುವ ಸಿಎಸ್ಎಫ್ ಕ್ಯಾಂಪಿನಲ್ಲಿ 7,600 ಎಕರೆ ಜಮೀನಿದ್ದು, ಅದರಲ್ಲಿ ಕೆರೆ ನಿರ್ಮಿಸಿ ಗ್ರಾಮಸ್ಥರಿಗೆ ಕುಡಿಯುವ ನೀರು ಮತ್ತು 500 ಎಕರೆಗೆ ನೀರುಣಿಸುವ ಯೋಜನೆಗೆ ಡಿಪಿಆರ್ ತಯಾರಿಸಲು ಸರ್ಕಾರ ಅನುಮತಿ ನೀಡಿದೆ. ಸಿಂಧನೂರನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಲು ಎಂಜಿನಿಯರಿಂಗ್, ಮೆಡಿಕಲ್ ಮತ್ತು ಕಾನೂನು ವಿದ್ಯಾಲಯಗಳ ಸ್ಥಾಪನೆಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಹಾಗೆ ತುಂಗಭದ್ರಾ ಎಡದಂಡೆ ನಾಲೆಗೆ ಪರ್ಯಾಯವಾಗಿ ನವಲಿ ಜಲಾಶಯ ನಿರ್ಮಿಸಲು ಸರ್ಕಾರ ಮುತುವರ್ಜಿ ವಹಿಸಿದ್ದು, ಅದಕ್ಕೆ ಅಗತ್ಯಕ್ಕನುಗುಣವಾಗಿ ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡಲು ಸರ್ಕಾರ ಒಪ್ಪಿದೆ ಎಂದು ಬಸನಗೌಡ ಬಾದರ್ಲಿ ವಿವರಿಸಿದರು. ಜೋಳ ಖರೀದಿ ಪ್ರಕ್ರಿಯೆ ಸ್ವಲ್ಪ ಮಟ್ಟಿಗೆ ವಿಳಂಬವಾಗಿದ್ದು, ಇಷ್ಟರಲ್ಲಿಯೇ ಖಾಲಿ ಚೀಲದ ವ್ಯವಸ್ಥೆಯೂ ಕೂಡ ಸೇರಿದಂತೆ ಅಗತ್ಯ ಹಣವನ್ನು ಬಿಡುಗಡೆ ಮಾಡಲು ಕೃಷಿ ಸಚಿವರ ಗಮನ ಸೆಳೆದಿರುವುದರ ಜೊತೆಗೆ ನಗರದ ಹೊರವಲಯದಲ್ಲಿರುವ ತುಂಗಭದ್ರಾ ಎಡದಂಡೆ ನಾಲೆ ವ್ಯಾಪ್ತಿಗೊಳಪಡುವ 40ನೇ ವಿತರಣಾ ಕಾಲುವೆಗೆ ಹೊಂದಿಕೊಂಡಿರುವ ರಸ್ತೆ ಸುಧಾರಣೆಗೆ 3 ಕೋಟಿ ಬಿಡುಗಡೆ ಮಾಡಿ ರಾಜ್ಯ ಸರ್ಕಾರ ಕರ್ನಾಟಕ ಮೂಲ ಸೌಕರ್ಯ ಅಭಿವೃದ್ಧಿ ನಿಗಮಕ್ಕೆ ಸಿಸಿ ರಸ್ತೆ ನಿರ್ಮಿಸಲು ಜವಾಬ್ದಾರಿ ವಹಿಸಿತ್ತು. ಆದರೆ ರಸ್ತೆಯನ್ನು ಕಳಪೆಯಾಗಿ ನಿರ್ಮಿಸಿ ಹಣ ದುರುಪಯೋಗ ಮಾಡಿಕೊಂಡಿದ್ದರ ವಿರುದ್ಧ ಸರ್ಕಾರಕ್ಕೆ ದೂರು ಸಲ್ಲಿಸಿದ್ರಿಂದ ನಿಗಮದ ಅಧಿಕಾರಿಯನ್ನು ಅಮಾನತುಗೊಳಿಸಿ ಕಾಮಗಾರಿ ಗುಣಮಟ್ಟದ ಬಗ್ಗೆ ತನಿಖೆಗೊಳಪಡಿಸಿದಾಗ ಕಳಪೆ ಕಾಮಗಾರಿ ಎಂದು ಸಾಬೀತಾಗಿದೆ. ಆದ್ದರಿಂದ ಪುನರ್ ಕಾಮಗಾರಿ ಮಾಡುವಂತೆ ಸರ್ಕಾರ ಆದೇಶಿಸಿದೆ ಎಂದು ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮಾಜಿ ಅಧ್ಯಕ್ಷ ಶಿವಕುಮಾರ್ ಜವಳಿ, ಪರಿಶಿಷ್ಟ ಪಂಗಡದ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ರಾಗಲಪರ್ವಿ, ಕಾಜಾ ಹುಸೇನ್ ರೌಡ್ಕುಂದ, ವೀರರಾಜು ಬೂದಿವಾಳ ಕ್ಯಾಂಪ್, ಅಮರೇಶ್ ಗಿರ್ಜಾಲಿ, ವೀರೇಶ್ ರಾರಾವಿ, ಯೂನುಸ್ ಪಾಷಾ ದಡೆಸೂಗೂರ್, ಹಂಪಮ್ಮ ವಲ್ಕಂದಿನ್ನಿ, ಫಕೀರಪ್ಪ ರಾಮತ್ನಾಳ್, ಚಂದ್ರಶೇಖರ್ ಬಾದರ್ಲಿ, ಹಬೀಬ್ ಯೂಸುಫ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಲಾ ಕಾಲೇಜ್ ಇರ್ಬೋದು, ಅನೇಕ ವಿಚಾರಗಳನ್ನ ಇವತ್ತು ಧ್ವನಿ ಎತ್ತುವಂಥ ಕೆಲಸಗಳು ವಿಧಾನ ಪರಿಷತ್ನಲ್ಲಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಸರ್ಕಾರಕ್ಕೆ ಒತ್ತಡ ಹಾಕುವಂಥ ಸಂದರ್ಭ ಇವತ್ತು ಎಲ್ಲ ತಾಲೂಕಿನ ಜನರಿಗೆ ಇವತ್ತೇನು ಸಿಂಧನೂರ್ದು ಏನು ಜಿಲ್ಲೆ ಆಗಬೇಕು ಅಂಥೇಳಿ ಒಂದು ಎಲ್ಲರ ಒಂದು ಆಸೆ, ಹೋರಾಟ, ಅನೇಕ ವರ್ಷಗಳಿಂದ ಹೋರಾಟ ಇದೆ. ಆ ಹೋರಾಟಕ್ಕೆ ನಾನು ಧ್ವನಿಯಾಗಿ ನಿಲ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ನಮ್ಮ ರೈತರ ವಿಚಾರ ಬಂದಾಗ ಇವತ್ತೇನು ರಾಗಲಪರ್ವಿ ಭಾಗ ಇರ್ಬೋದು, ಬಾದರ್ಲಿ ಭಾಗ ಇರ್ಬೋದು, ಇವತ್ತು 500 ಎಕರೆ ಕೆರೆಯನ್ನು ಮಾಡುವಂಥ ಪ್ರಸ್ತಾಪನೆ ಈಗಾಗಲೇ DPR ಸಿದ್ಧಪಡಿಸ್ತೀನಿ ಅಂಥೇಳಿ ನಮ್ಮ ಉಪಮುಖ್ಯಮಂತ್ರಿಗಳು DK Shivakumar ಅವರು ಹೇಳಿದ್ದಾರೆ. ಅದು ಇವತ್ತು ಸೆಂಟ್ರಲ್ ಸ್ಟೇಟ್ ಫಾರ್ಮಲ್ಲಿ 500 ಎಕರೆಯನ್ನು DPRನ್ನು ಸಿದ್ಧಪಡಿಸಿ ಕೇಂದ್ರಕ್ಕೆ ಅನುಮತಿ ಕೇಳುವಂಥ ಕೆಲಸಗಳು ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀವಿ. ಈಗ ಅದರಲ್ಲಿ ಕಾರ್ಯರೂಪಕ್ಕೂ ಇದೆ. ಉಪಮುಖ್ಯಮಂತ್ರಿಗಳು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ACSಗಿರ್ಬೋದು, MDಗಿರ್ಬೋದು ನಿರ್ದೇಶನ ಕೊಟ್ಟು ಈಗಾಗಲೇ DPRನ್ನು ರೆಡಿ ಮಾಡುವಂಥ, ಲೈನ್ ಎಸ್ಟಿಮೇಟನ್ನು ರೆಡಿ ಮಾಡುವಂಥ ಕೆಲಸ ಈಗಾಗಲೇ ನಡೀತಾ ಇದೆ. 500 ಎಕರೆಯನ್ನು ಇವತ್ತು ಆ ಭಾಗದ ಕುಡಿಯುವ ನೀರಿನ ಸಮಸ್ಯೆಗಳು ಇರ್ಬೋದು, ಇವತ್ತು ಆ ಭಾಗಕ್ಕೆ ವಿಶೇಷವಾಗಿ ಏನು ರಾಗಲಪರ್ವಿ ಜಿಲ್ಲಾ ಪಂಚಾಯತ್ ಇರ್ಬೋದು, ಬಾದರ್ಲಿ ಜಿಲ್ಲಾ ಪಂಚಾಯತ್ ಇರ್ಬೋದು, ಆ ಭಾಗಕ್ಕೆ ಅನುಕೂಲ ಆಗುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ. ಇವತ್ತೇನು ನವಲಿ ಜಲಾಶಯಗಳನ್ನು ಒಂದು ಪ್ರಶ್ನೆಯನ್ನು ಕೇಳಿದ್ದೀನಿ, ಬಜೆಟ್ನಲ್ಲಿ ಅನುದಾನ ಇಡಬೇಕಾಗಿತ್ತು, ಮತ್ತೆ ಒತ್ತಾಯವನ್ನು ಮಾಡ್ತೀನಿ. ನಾಳೆ ಸೋಮವಾರ ಇವತ್ತು ಪ್ರಶ್ನೆ ಇದೆ. ವಿಶೇಷವಾಗಿ ಮತ್ತು ಲಾ ಕಾಲೇಜನ್ನು ಕೇಳುವಂಥದ್ದು ಮಾಡಿದ್ದೀನಿ, ಮೆಡಿಕಲ್ ಕಾಲೇಜ್ ಕೇಳುವಂಥದ್ದು ಮಾಡಿದ್ದೀನಿ, ಇಂಜಿನಿಯರಿಂಗ್ ಕಾಲೇಜ್ ಕೇಳುವಂಥದ್ದು ಮಾಡಿದ್ದೀನಿ, ಡಿಪ್ಲೊಮೊ ಕಾಲೇಜ್ ಕೇಳುವಂಥದ್ದು ಮಾಡಿದ್ದೀನಿ. ಅನೇಕ ಇವತ್ತೇನು ಸಿಂಧನೂರಿನ ನವಸಂಕಲ್ಪ, ನವ ಸಿಂಧನೂರಿನ ಏನು ಇವತ್ತು ನಮ್ಮ ಮೇಲೆ ಜನರು ಭರವಸೆ ಇಟ್ಟು ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಅಧಿಕಾರಕ್ಕೆ ತಂದಿದ್ದಾರೆ, ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದಾರೆ. ಆ ಭರವಸೆಯನ್ನು ಉಳಿಸಿಕೊಡುವಂಥದ್ದು ಮಾಡುವಂಥದ್ದು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೇನೆ. ರೈತರ ವಿಚಾರ ಇರ್ಬೋದು, ಯುವಕರ ವಿಚಾರ ಇರ್ಬೋದು, ಮಹಿಳೆಯರ ವಿಚಾರ ಇರ್ಬೋದು, ಅನೇಕ ಇವತ್ತು ಮಾನ್ಯ ಇಲ್ಲಿ ಅನೇಕ ಫ್ಯಾಕ್ಟ್ರಿಗಳು ಬರಬೇಕು, ಯುವಕರಿಗೆ ಯುವತಿಯರಿಗೆ ಉದ್ಯೋಗ ಸಿಗಬೇಕು ಎಂಬ ಹೋರಾಟ ನಿರಂತರವಾಗಿ ನಡೆದಿದೆ. ಅದರಲ್ಲಿ ಇವತ್ತು ಅಂಥ ಫ್ಯಾಕ್ಟ್ರಿಗಳನ್ನ ತರುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸಿಪಿಐಎಂ ಪಕ್ಷದ ಸದಸ್ಯರಾದ ಬಾಲಯ್ಯ ಕ್ಯಾಂಪಿನ ನಿವಾಸಿ ಹಮಾಲಿ ಕೆಲಸ ಮಾಡುತ್ತಿದ್ದ ಸಂಗಾತಿ ಮಾರ್ಯಪ್ಪನವರು 10/2/25ರಂದು ಅನಾರೋಗ್ಯದ ಕಾರಣದಿಂದ ನಿಧನರಾಗಿದ್ದು, ಅವರಿಗೆ ಪಕ್ಷದ ವತಿಯಿಂದ ಇಂದು ಶ್ರದ್ಧಾಂಜಲಿ ಸಭೆ ನಡೆಸಲಾಯಿತು.
ಬಾಲಯ್ಯ ಕ್ಯಾಂಪಿನ ಅವರ ನಿವಾಸದಲ್ಲಿ ಸಿಪಿಐಎಂ ಪಕ್ಷದ ವತಿಯಿಂದ ಸಂಗಾತಿ ಮಾರ್ಯಪ್ಪ ಅವರಿಗೆ ಶ್ರದ್ಧಾಂಜಲಿ ಸಭೆ ನಡೆಸಲಾಯಿತು. ಅವರ ಭಾವಚಿತ್ರಕ್ಕೆ ಪಕ್ಷದ ತಾಲೂಕಾ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ಹೂ ಅರ್ಪಿಸುವ ಮೂಲಕ ಅವರು ಬಿಟ್ಟು ಹೋದ ಸಂಘಟನೆಯ ಕಾರ್ಯಗಳನ್ನು ಹಾಗೂ ಅವರ ಪಕ್ಷ ಮತ್ತು ಸಂಘಟನೆಯ ಬದ್ಧತೆಯನ್ನು ನಮ್ಮೆಲ್ಲರೂ ಮುಂದುವರಿಸುವ ಮೂಲಕ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಣ ಎಂದರು. ಸಂಘಟನೆ ಮತ್ತು ಪಕ್ಷದಲ್ಲಿ ಅವರ ಬದ್ಧತೆ ಮತ್ತು ಹಮಾಲಿ ಸಂಘಟನೆ ಬಾಲಯ್ಯ ಕ್ಯಾಂಪಿನಲ್ಲಿ ಗಟ್ಟಿಗೊಳಿಸಲು ಸತತ ಪ್ರಯತ್ನ ಮಾಡುತ್ತಾ ಎಷ್ಟೇ ತೊಂದರೆ ಬಂದರೂ ಅದನ್ನು ಮೀರಿ ಹಮಾಲಿ ಸಂಘಟನೆಗೆ ತೋರಿದ ಬದ್ಧತೆ ಕುರಿತು ಜಿಲ್ಲಾ ಮುಖಂಡರಾದ ಶೇಖ್ ಖಾದ್ರಿ ಆ ದಿನಗಳನ್ನು ನೆನಪಿಸಿದರು. ಈ ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರಾದ ನರಸಿಂಹಪ್ಪ, ಎಸ್ ದೇವೇಂದ್ರಗೌಡ, ಬಿ ಲಿಂಗಪ್ಪ, ಮಹೇಶ್ ಹಾಗೂ ಬಾಲಯ್ಯ ಕ್ಯಾಂಪಿನ ಪಕ್ಷದ ಸದಸ್ಯರಾದ ರಾಮಣ್ಣ, ರಂಗಪ್ಪ, ಬಿ ಸಿದ್ದಪ್ಪ, ಸಣ್ಣ ಮಾರ್ಯಪ್ಪ ಸೇರಿದಂತೆ ಅನೇಕರಿದ್ದರು.
ಬ್ಯುಸಿಯಾಗಿ ಹೇಳೋಕ್ಕಾಗಿಲ್ಲ ಅಂತ. ಮರುದಿನ ನೆಕ್ಸ್ಟ್ ಡೇನೇ ಮತ್ತೆ 10 ಗಂಟೆ ಸುಮಾರು ಇಲ್ಲ ಡೆತ್ ಆಗ್ಯದ, 3 ಗಂಟೆ ಸುಮಾರು ಅಂತಿಮ ಸಂಸ್ಕಾರಗಳು ಮಾಡಿಬಿಡ್ತಾರ ಅಂತ ಹೇಳಿ.
ನಾನು ಒಂದು ಸ್ವಲ್ಪ ದವಾಖಾನೆಯಲ್ಲೇ ಇದ್ದೆ. ಇಷ್ಟು ಜಲ್ದಿ ಆದರೆ ಹೆಂಗೆ, ಆದರೂ ಕೆಲವರಿಗೆ ಹೇಳಿರ್ತೀನಿ ನೋಡೋಣ ಅಂತ ಹೇಳಿದ್ವಿ. ಬಟ್ ಕಮ್ಯುನಿಕೇಷನ್ ಮಾಡಿ ಹೇಳೋಕ್ಕಾಗಲಿಲ್ಲ. ಮರುದಿನ ಮತ್ತೆ ನಾನು ಅವತ್ತು ಮರುದಿನನೇ ಅಂತಿಮ ಸಂಸ್ಕಾರ ಮುಗಿದು ಮರುದಿನನೇ ಬೆಳಿಗ್ಗೆ ಫೋನ್ ಮಾಡಿ ಬಂದೆ. ನಾನು ಬಿಸಿಲಾದರೆ ಕಷ್ಟ ಆಗ್ತದೆ ಅಂತೇಳಿ. ನಮ್ಮ ರಂಗ ಬಂದು ನಮ್ಮ ಪಕ್ಷದಿಂದ ನಮ್ಮ ಸಂಘದಿಂದ ಅವರಿಗೆ ಒಂದು ಗೌರವ ಸೂಚಿಸ್ತೀವಿ ಅಂತ ಹೇಳಿದೆ ನಾನು.
ಸೋಮವಾರ ದಿನ ಕಂಪ್ಲೀಟ್ ಮಾಡಿದೆ ಸರ್. ಹೌದು, ಸೋಮವಾರ ದಿನ ಇದಾಗಿದ್ದ, ಸೋಮವಾರ ದಿನ ಕಂಪ್ಲೀಟ್ ಮಾಡಿದೆ.
ಅವ್ರ ಮಗ, ದೊಡ್ಡ ಮಗ ಇದ್ದ. ಆಯ್ತು ಸರ್, ನಾವು ಮನೆಗೆ ಮಾತಾಡ್ಕೊಂಡಿಲ್ಲ, ಇನ್ನೂ ಮಾತಾಡ್ಕೊಂಡು ಅವತ್ತು ನಿಮಗೆ ಯಾವತ್ತು ಮಾಡ್ತೀವಿ ಅನ್ನೋದು ಒಂದಿನ ಮೊದಲು ಹೇಳ್ತೀವಿ ಅಂತ ಹೇಳಿದರು.
ಹೌದಲ್ಲ? ಸೋಮವಾರ ದಿನ ಇದಾಗಿದ್ದ.
ತಾಲೂಕಿನ ದೇವಿ ಕ್ಯಾಂಪಿನ ಶ್ರೀ ನಿರುಪಾದಿ ಗುರುಬಸವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 18ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಸರಸ್ವತಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ನಂತರ ಪುಟ್ಟ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಜರುಗಿದವು.
ಮುಖ್ಯ ಅತಿಥಿಯಾಗಿ ಮಾಜಿ ಸೈನಿಕರಾದ ವೀರೇಶ್ ಯಾದವ್ ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವುದರ ಜೊತೆಗೆ ಶಿಸ್ತು, ಸಂಯಮ, ಸಂಸ್ಕಾರದಂತಹ ಉತ್ತಮ ಮೌಲ್ಯಗಳನ್ನು ರೂಢಿಸಿಕೊಂಡು ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳಾಗಬೇಕು. ನೀವೆಲ್ಲ ಸುಖಕರವಾಗಿ ಜೀವನ ನಡೆಸಲು ಅನ್ನ ನೀಡುವ ರೈತರು ಹಾಗೂ ದೇಶ ಕಾಯುವ ಯೋಧರು ಕಾರಣ ಎಂದರು. ಇನ್ನೋರ್ವ ಮಾಜಿ ಸೈನಿಕ ವೀರಭದ್ರಯ್ಯ ಸ್ವಾಮಿ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಅಂಕ ಪಡೆದುಕೊಂಡು ಶಾಲೆಯ, ಊರಿನ ಹಾಗೂ ತಂದೆ ತಾಯಿಯವರ ಹೆಸರನ್ನು ತರಬೇಕು, ಸಮಾಜದಲ್ಲಿ ಒಳ್ಳೆಯವರಾಗಿ ಗುರುತಿಸಿಕೊಂಡು ವಿದ್ಯಾವಂತರಾಗಿ ಎಂದರು. ನಂತರ ಪತ್ರಕರ್ತ ದುಗ್ಗಪ್ಪ ಮಲ್ಲಾಪುರ್ ಮಾತನಾಡಿ, ಶಾಲೆಯ ಆಡಳಿತ ಮಂಡಳಿಯವರು ರಾಜಕೀಯ ನಾಯಕರನ್ನು ಭಾಷಣ ಮಾಡಿಸಿ ಅವರಿಗೆ ಸನ್ಮಾನಿಸಿ ಅವರಿಂದ ಶಹಬ್ಬಾಸ್ಗಿರಿ ಪಡೆಯುವ ಕಾಲದಲ್ಲಿ ನಮಗೆ ಅನ್ನ ನೀಡುವ ರೈತರನ್ನು ಹಾಗೂ ದೇಶ ಕಾಯುವ ಯೋಧರನ್ನು ಕಾರ್ಯಕ್ರಮಕ್ಕೆ ಕರೆಸಿರುವುದು ಸ್ವಾಗತಾರ್ಹ. ಆಡಳಿತ ಮಂಡಳಿಗೆ ಅಭಿನಂದನೆ ಸಲ್ಲಿಸಬೇಕು. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಹೊಂದುವಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ. ಶಿಕ್ಷಣದ ಜೊತೆಗೆ ಸಂಸ್ಕಾರ ಮತ್ತು ಶಿಸ್ತನ್ನು ಕಲಿಸಬೇಕೆಂದರು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷ ಗದ್ದೆಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರಣಪ್ಪಗೌಡ, ಬಸಪ್ಪ ದೇವಿ ಕ್ಯಾಂಪ್, ಮುಖಂಡರಾದ Ramakrishna Nayak, K Nageshwar, Mallappa Hampanal, Pavan Nayak, Nirupadi K Narasappa, Basavaraj Aralalli, N Ramakrishna, ಶಿಕ್ಷಕರಾದ ರಾಘವೇಂದ್ರ, ದುಗ್ಗಪ್ಪ, ದ್ಯಾಮಣ್ಣ, ಶಿಕ್ಷಕಿಯರಾದ ರಂಕಮ್ಮ, ನಕ್ಷತ್ರವಾಣಿ, ಶಿವಗಂಗಾ, ಪೂಜಾ, ನೂರ್ ಜಹಾನ್, ಜ್ಯೋತಿ ಸೇರಿದಂತೆ ಗ್ರಾಮಸ್ಥರು, ಪೋಷಕರು, ಮಕ್ಕಳು ಭಾಗವಹಿಸಿದ್ದರು.
ತಾಲೂಕಿನ ಒಳಬಳ್ಳಾರಿ ಪ್ರೌಢಶಾಲೆಗೆ ಶೀಘ್ರದಲ್ಲಿಯೇ 3 ಶೌಚಾಲಯಗಳನ್ನು ನಿರ್ಮಿಸಲಾಗುವುದು ಎಂದು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಹೇಳಿದರು.
ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಕ್ರಿಯಾ ಯೋಜನೆ ಬದಲಾದ ಹಿನ್ನೆಲೆಯಲ್ಲಿ ಶೌಚಾಲಯ ನಿರ್ಮಿಸುವುದಕ್ಕೆ ಕೆಲವು ತಾಂತ್ರಿಕ ದೋಷಗಳಿದ್ದು, ಈ ಹಿನ್ನೆಲೆಯಲ್ಲಿ ಮತ್ತೊಂದು ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಜಿಲ್ಲಾ ಪಂಚಾಯಿತಿಗೆ ಕಳುಹಿಸಲಾಗಿದೆ.
ಅನುಮೋದನೆ ಆದ ನಂತರ ಶೌಚಾಲಯವನ್ನು ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದು. ಗ್ರಾಮ ಪಂಚಾಯಿತಿ ವತಿಯಿಂದ 2 ಶೌಚಾಲಯ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ 1 ಶೌಚಾಲಯವನ್ನು ನಿರ್ಮಿಸಲಾಗುವುದೆಂದು ತಿಳಿಸಿದರು. ಈ ಹಿಂದೆ ಈ ಸಮಸ್ಯೆ ಕುರಿತು ವಕೀಲರಾದ DS Kalmath ನೀಡಿದ ಮಾಹಿತಿ ಆಧರಿಸಿ S news ವರದಿ ಮಾಡಿತ್ತು.
ಬಟ್ ರಾಜ್ಯ ಸರ್ಕಾರದಿಂದ ಈ ವರ್ಷ ಇದು ಅಂದಾಜು ಮೊತ್ತ ಬದಲಾವಣೆಯಾಗಿ ಬಂದಿದೆ. ಮುಂಚೆ 5,20,000 ಒಂದು ಯೂನಿಟ್ ಅಂತ ಮಾಡ್ತಾ ಇದ್ವಿ. ಈಗ 2 ಲಕ್ಷದ ಒಂದು ಯೂನಿಟ್ ಅಂತ ಬಂದಿರೋದ್ರಿಂದ ರಾಜ್ಯ ಮಟ್ಟದಿಂದ ಬಂದಿರತಕ್ಕಂಥ ಅಂದಾಜು ಪತ್ರಿಕೆ ನಮ್ಮ ನೆಲಕ್ಕೆ ಹೊಂದಾಣಿಕೆ ಆಗ್ತಾ ಇಲ್ಲ. ಇಲ್ಲಿ BC soil ಇದೆ ಕೆಳಗಡೆ, ಅದರಲ್ಲಿ ಅವರು ಕಾಲಮ್ಸ್ ಇಲ್ಲಾರ್ದಂಗೆ ಮತ್ತು ಇದರಲ್ಲಾರ್ದಂಗೆ ಎಸ್ಟಿಮೇಟ್ ಮಾಡಿದ್ದಾರೆ. ಸೊ ಆ ಸೈಜಿಗೆ ನಮ್ಮಲ್ಲಿ ಮಾಡಿದರೆ ಅದು ಸೆಟ್ ಆಗಲ್ಲ ಅಂತೇಳಿ ನಾವು ರಿವೈಸ್ಡ್ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ ಜಿಲ್ಲಾ ಪಂಚಾಯತಿಗೆ. ಅಲ್ಲಿಂದ ಅನುಮೋದನೆ ಬಂದ ನಂತರ ಅಲ್ಲಿ 2 ಟಾಯ್ಲೆಟ್ ಕಟ್ಟೋದಕ್ಕೆ ನಾವು ಪ್ಲಾನ್ ಮಾಡಿದ್ದೀವಿ. ಇದಾವ, ಆದ್ರೆ ಆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿಲ್ಲ ಅನ್ನೋದು ಅಲ್ಲೊಂದು ಕೊರತೆ ಐತಿ. ನಮ್ಮ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ, ಇದು ಸಾರಿ, ನಮ್ಮ ಗ್ರಾಮ ಪಂಚಾಯತಿ ಗ್ರಾಂಟಲ್ಲಿ 2 ತೊಗೊಂಡಿದ್ದೀವಿ ಈಗ. ಮತ್ತೆ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಟಾಯ್ಲೆಟ್ ತಗೊಂಡಿದ್ದೀವಿ. ಅದನ್ನ ಈ ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ತಾಲೂಕಲ್ಲಿ ಮಣ್ಣಿನ ರೀತಿ ಒಂದೇ ರೀತಿ ಇರಂಗಿಲ್ಲ. ನಮ್ಮಲ್ಲಿ ವಿತೌಟ್ ಕಾಲಮ್ಸ್ ಮಾಡಕ್ ಬರಂಗಿಲ್ಲ. ನಾವು ಕಾಲಮ್ಸ್ ಬೀಮ್ಸ್ ಹಾಕಿ ಮಾಡಬೇಕು. ಅಲ್ಲಿ ಅವ್ರ ಸ್ಟೇಟ್ನಿಂದ ಬಂದವರು ಅಂದಾಜು ಪತ್ರಿಕೆ ಪ್ರಕಾರ ನಾವು ಮಾಡಕ್ ಆಗ್ತಾ ಇಲ್ಲ. ಬಟ್ ರಿವೈಸ್ ಮಾಡಿ ಕಳಿಸಿದೀವಿ, ಸೈಜ್ ಸಣ್ಣದು ಮಾಡಿ ಕಾಲಮ್ಸ್ ಹಾಕಕ್ಕಂತ ಕಳಿಸಿದೀವಿ. ಅದು ಅನುಮೋದನೆ ಆದ ತಕ್ಷಣ ನಾವು ಮಾಡ್ತೀವಿ.
ಕರ್ನಾಟಕ ಬೆಳೆ ಸಮೀಕ್ಷೆದಾರ ಸಂಘದ ಸಭೆ ಇಂದು ನಡೆದು ರಾಯಚೂರು ಜಿಲ್ಲಾ ಅಧ್ಯಕ್ಷನಾಗಿ ಅರುಣ್ ಕುಮಾರ್ ಅವರನ್ನು ಆಯ್ಕೆ ಮಾಡಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜು ಅವರು ನೇಮಕದ ಆದೇಶ ಹೊರಡಿಸಿದ್ದಾರೆ.
ಇಂದು ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಸಭೆ ಸೇರಿದ ಎಲ್ಲ ನಿರ್ದೇಶಕರು ಹಾಗೂ ಸಂಘದ ಸದಸ್ಯರು ಸೇರಿ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದ ರಾಯಚೂರು ಜಿಲ್ಲೆಗೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿತು. ಗೌರವಾಧ್ಯಕ್ಷರಾಗಿ ಸಂಗಪ್ಪ ಲಿಂಗಸಗೂರು, ಅಧ್ಯಕ್ಷರಾಗಿ ಅರುಣ್ ಕುಮಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಅಂಬಣ್ಣ ಕೆಂಗಲ್, ಉಪಾಧ್ಯಕ್ಷರುಗಳಾಗಿ ದಯಾನಂದ ರಾಯಚೂರು ಹಾಗೂ ಬಸವರಾಜ್ ಹೊಸಪೇಟೆ, ಸಂಘಟನಾ ಕಾರ್ಯದರ್ಶಿಯಾಗಿ ನಾಗೇಶ್ ನಾಯಕ್, ಸಹ ಕಾರ್ಯದರ್ಶಿಯಾಗಿ ಅಮರೇಶ್ ಮಾನ್ವಿ ಹಾಗೂ ಖಜಾಂಚಿಯಾಗಿ ಅಮರೇಗೌಡ ಪಾಟೀಲ್ ಅವರನ್ನು ಸಭೆಯಲ್ಲಿ ನಿರ್ಣಯದ ಭಾಗವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಪಿ ರಾಜು ನೇಮಕ ಮಾಡಿದ್ದಾರೆ.
ಹೋಳಿ ಹಬ್ಬದ ಪ್ರಯುಕ್ತ ನಗರದ ಪೊಲೀಸ್ ಠಾಣೆಯಲ್ಲಿ ಪಿಐ ದುರ್ಗಪ್ಪ ಅವರ ನೇತೃತ್ವದಲ್ಲಿ ಶಾಂತಿ ಸಭೆ ಜರುಗಿತು. ಪ್ರತಿಯೊಂದು ಹಬ್ಬವನ್ನು ಸಂತೋಷ, ಸಂಭ್ರಮ, ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಶಾಂತಿ ಕದಡಿದರೆ ಕಾನೂನು ಕ್ರಮ ಕೈಗೊಳ್ಳುವುದು ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು.
ಮಾರ್ಚ್ 14ರಂದು ನಡೆಯುವ ಹೋಳಿ ಹಬ್ಬವನ್ನು ಮುಂಜಾನೆಯಿಂದ ಮಧ್ಯಾಹ್ನ 12 ಅಥವಾ 1 ಗಂಟೆ ಒಳಗೆ ಮುಗಿಸಬೇಕು. ಬಸ್, ಬೈಕ್ಗಳನ್ನು ತಡೆದು ಜೊತೆಗೆ ಯಾರಿಗೂ ಬಲವಂತವಾಗಿ ಬಣ್ಣ ಹಚ್ಚುವಂತಿಲ್ಲ. ಮೊಟ್ಟೆ ಸೇರಿದಂತೆ ಇನ್ನಿತರೆ ಆರೋಗ್ಯಕ್ಕೆ ಹಾನಿಕರವಾದ ಬಣ್ಣಗಳನ್ನು ಬಳಸದೆ ಅತ್ಯಂತ ಶಾಂತಿಯುತವಾಗಿ ಈ ಹೋಳಿ ಹಬ್ಬವನ್ನು ಆಚರಿಸಿ ಎಂದರು. ಇದೇ ವೇಳೆ ಮುಖಂಡರಾದ HN Badiger, Kaji Mallik ಮಾತನಾಡಿದರು. ಈ ಸಮಯದಲ್ಲಿ PSI Bettappa, R Ambrose, Bhudesh Marathi, HR Hosamani, Ravikumar, Gururaj Mukunda ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನನಗೆ ಗೊತ್ತಿಲ್ಲದೆ ತಪ್ಪು ಮಾಡಿದೆ. ಕಾನೂನು ಏನು ಹೇಳುತ್ತೆ ಅಂದರೆ, 100 ಜನ ಅಪರಾಧಿಗಳು ಶಿಕ್ಷೆ ಆಗಲಿದ್ರು ಕೂಡ ಒಬ್ಬ ನಿರಪರಾಧಿ ಶಿಕ್ಷೆ ನಮ್ಮ ಕಾನೂನು. ಅದೇ ರೀತಿಯಾಗಿ ಅಜ್ಞಾನವನ್ನು ಯಾವತ್ತೂ ಕಾನೂನು ಕ್ಷಮಿಸೋದಿಲ್ಲ. ಹೆಂಗೆ ಅಜ್ಞಾನ? ಒಂದು ಬೈಕ್ ತರ್ತಾರೆ, ಯಾವುದೋ ಒಂದು ಬೈಕ್, ಈಗ ಒಂದು ಎವರೇಜ್ 1 ಲಕ್ಷ ಬೇಕು ಒಂದು ಬೈಕ್ ತಗೊಂಡು, ಹೌದಲ್ಲ? ಯಾರೋ ಒಬ್ಬನು ಬರ್ತಾನೆ, ಅಣ್ಣ 25,000 ರೂಪಾಯಿ ಗೊತ್ತಿಟ್ಕೊಂಬರೋಣ ಬೈಕ್ ಇದು, ನಾಳೆ ನಾಡ್ದು ಡಾಕ್ಯುಮೆಂಟ್ಸ್ ಕೊಡ್ತಾನೆ. ನಾವೇನು ಮಾಡ್ತೀವಿ, ಅದು ಕಳ್ತನ ಬೈಕು ಅಥವಾ ಇನ್ನೊಬ್ಬನೇನು ಕಳ್ತನ ಮಾಡ್ಕೊಂಡು ಬಂದದ್ದು ಬಿಟ್ಟೋಗಿ ಕೇಳಲ್ಲ. ನಾವೇನು ಮಾಡ್ತೀವಿ, ಏ ಕೊಟ್ಬಿಡು 1,80,000 ರೂಪಾಯಿನ ಎಲ್ಲಿ ಜೋಡ್ಸೋಕೆ ಹೋಗೋ ಮರ 20,000 ರೂಪಾಯಿ ಬೈಕ್. ಬಟ್ ಅದು ತಪ್ಪು. ಯಾವುದೇ ಒಂದು ಬೈಕ್ ತೊಗೋಬೇಕಾದ್ರೆ ಅಥವಾ ವಸ್ತು ತೊಗೋಬೇಕಾದ್ರೆ, ಮೊಬೈಲ್ ಇರ್ಬೋದು, ಬೈಕ್ ಇರ್ಬೋದು, ಯಾವುದೇ ವಸ್ತು ಇರ್ಬೋದು, ಅದಕ್ಕೆ ನಾವು ಸೂಕ್ತ ದಾಖಲಾತಿ ಕೇಳ್ಬೇಕು. ನೀನು ದಾಖಲೆ ತಂದು ಕೊಡಪ್ಪ, ಆಮೇಲೆ ತೊಗೊಂತೀನಿ, ಇಲ್ಲದ್ರೆ ನಾನು ತೊಗೊಳಲ್ಲ. ಏನಾಗುತ್ತೆ, ಇಲ್ಲದ್ರೆ ಸರ್ ನನಗೇನು ಗೊತ್ತಿರಲಿಲ್ಲ ಸರ್, ನಾನು ತಂದು ಕೊಟ್ಟ ತೊಗೊಂಬಿಟ್ಟೆ ಅಂದರೆ ಅದು ಅಪರಾಧ, ಅದಕ್ಕೆ ಕಾನೂನಿನಲ್ಲಿ ಕ್ಷಮೆ ಇಲ್ಲ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಬಜೆಟ್ನಲ್ಲಿ ಸಿಂಧನೂರಿಗೆ ಕೌಶಲ್ಯ ತರಬೇತಿ ಕೇಂದ್ರ ಸ್ಥಾಪನೆಗೆ ಅನುಮತಿ ಸ್ವಾಗತಾರ್ಹ: ಬಸನಗೌಡ ಬಾದರ್ಲಿ. ಅಗಲಿದ ಮಾರಪ್ಪಗೆ ಸಿಪಿಐಎಂ ಪಕ್ಷದಿಂದ ಶ್ರದ್ಧಾಂಜಲಿ ಸಭೆ. ದೇವಿ ಕ್ಯಾಂಪ್ ಎನ್ಜಿಬಿ ಶಾಲೆಯಲ್ಲಿ ಅದ್ಧೂರಿ ವಾರ್ಷಿಕೋತ್ಸವ ಸಮಾರಂಭ. ಶೀಘ್ರದಲ್ಲೇ ಒಳಬಳ್ಳಾರಿ ಪ್ರೌಢಶಾಲೆಗೆ ಶೌಚಾಲಯ ವ್ಯವಸ್ಥೆ, ಇಒ ಚಂದ್ರಶೇಖರ್. ರಾಯಚೂರು ಜಿಲ್ಲಾ ಬೆಳೆ ಸಮೀಕ್ಷೆದಾರರ ಸಂಘ ನೂತನ ಸಮಿತಿ ರಚನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ, ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ: ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, GNM, Paramedical, DMLT ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು. ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, ಸಿಂಧನೂರು. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.